ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen.
ಇವತ್ತು ಹಳ್ಳಿ ಕಡೆ ಮಾಡುವಂತಹ ಹಳಸಂದೆ ಕಾಳು ಸಪ್ನೀರು ಅಥವಾ ಕಿವುಚೆಸ್ರ ಸಿಂಪಲಾಗಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇವತ್ತು ನಾನು ಒಂದು ಹಳ್ಳಿ ಸ್ಟೈಲಲ್ಲಿ ಹಳಸಂದೆ ಕಾಳು ಸಪ್ನೀರು ಅಥವಾ ಕಿವುಚೆಸ್ರು ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ನೋಡಿ, ಮಾಡೋದಕ್ಕೆ ನಾನು ಊರಿಗೆ ಹೋಗಿದ್ದೆ, ಹಸಿ ಹಳಸಂದೆಕಾಯಿ ಸಿಕ್ಕಿತ್ತು. ಇವಾಗ ಸೀಸನಲ್ಲೂ ಹಳಸಂದೆಕಾಯಿ ಸೀಸನು, ಹಂಗಾಗಿ ಹಸಿ ಹಳಸಂದೆಕಾಯಿ ತಂದು ಸಪ್ನೀರು ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಸಪ್ನೀರಂದರೆ ಎಂಥವ್ರಿಗೂ ಸಪ್ನೀರು ಅಷ್ಟು ಇಷ್ಟ ಆಗುತ್ತೆ ಅಂತ ಸಪ್ನೀರು ಹೇಗೆ ಮಾಡೋದಂತ ತೋರಿಸ್ತೀನಿ. ಮೊದಲೇ ನಾನು ತಂದಿರೋಂಥ ಹಳಸಂದೆಕಾಯಿನ ನೋಡಿ ಸಿಪ್ಪೆ ತೆಗೆದು ಕಾಳು ಮತ್ತು ಸಿಪ್ಪೆನೇ ಸಪ್ರೇಟ್ ಮಾಡ್ಕೊತೀನಿ. ಒಂದು ಅರ್ಧ ಕೆ ಜಿಯಷ್ಟು ನಾನು ಹಳಸಂದೆಕಾಯಿನ ಇವತ್ತು ಸಪ್ನೀರು ಮಾಡೋದಕ್ಕೋಸ್ಕರ ಬಳಸ್ಕೊತಾ ಇದ್ದೀನಿ. ನೋಡಿ, ಈ ಥರನ ಇದರಲ್ಲಿರೋಂಥ ಕಾಳೆಲ್ಲನ ಸಪ್ರೇಟ್ ತಕ್ಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಅಲಸಂದೆ ಕಾಳೆಲ್ಲ ಸುಲಿದು ರೆಡಿಯಾಗಿದೆ. ನೋಡಿ, ಇದನ್ನು ಚೆನ್ನಾಗಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆ ನಾನು ಒಂದು ಹುಣಸೆಕಾಯಿ ತೊಗೊಂಡಿದ್ದೀನಿ. ನೀವು ಇವಾಗ ಸೀಸನಲ್ಲಿ ಹುಣಸೆಕಾಯಿನೂ, ಹಂಗಾಗಿ ಹುಣಸೆಕಾಯಿ ಹಾಕಿದ್ರೆ ಚೆಂದ, ಹುಣಸೆಹಣ್ಣು ಹಾಕಿದ್ರೆ ಚೆನ್ನಾಗಿರಲ್ಲ. ಹಂಗೆ ಇವತ್ತು ಟೊಮೆಟೊನೇ ಏನು ಹಾಕೋದಿಲ್ಲ ನಾನು, ಬರೀ ಹುಣಸೆಕಾಯಿ ಹಾಕಿ ಸಪ್ನೀರು ಮಾಡ್ತಾಯಿದ್ದೀನಿ. ಈಗ ನಾನು ತಗೊಂಡಂಥ ಹುಣಸೆಕಾಯಿ ಮತ್ತು ಕಾಳು ಎರಡನ್ನು ಬೇಯೋಕ್ಕಿಡೋಣ. ಕಾಳು ಬೇಯೋದಕ್ಕೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ನಾನು 1.5 ಚೆಂಬಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ರಸ ಆದರೆ ಸಾಕಾಗುತ್ತೆ, ಜಾಸ್ತಿ ಬೇಡ ಸಪ್ನೀರಿಗೆ. ಹಾಗಾಗಿ ನಾನು ಸುಲಿದಂಥ ಕಾಳು ನೀರು ಜೊತೆನೇ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇದೊಂದು ಅರ್ಧ ಬೆಂದ ಮೇಲೆ ನಾವು ಹುಣಸೆಕಾಯಿ ಹಾಕೋಣ. ಒಂದು 10 ನಿಮಿಷ ಚೆನ್ನಾಗಿ ಪ್ಲೇಟು ಮುಚ್ಚಿಬಿಟ್ಟು ಬೇಯಿಸೋಣ. ನೋಡಿ, ನಾನು ಒಂದು ಕಡೆ ಕಾಳು ಬೇಯೋಕ್ಕಿಟ್ಟಿದ್ದೀನಿ, ಇನ್ನೊಂದು ಸೈಡು ಬದನೆಕಾಯಿ, ಎಳೆ ಬದನೆಕಾಯಿ, ವೈಟ್ ಬದನೆಕಾಯಿ ಮತ್ತು ಒಂದು ಬೆಂಡೆಕಾಯಿ ತಗೊಂಡಿದ್ದೀನಿ. ಒಂದು 10ರಿಂದ 12 ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಈ ಬದನೆಕಾಯಿನ ಈ ಥರ ಉರಿಯಲ್ಲಿ ಹುರ್ಕೊಂಡು ಬರೋಣ. ಹಳ್ಳಿ ಕಡೆಯಲ್ಲೇ ಒಲೆಗೆ ಸುಡ್ತಾರೆ, ಇಲ್ಲಿ ನಾವು ಒಲೆ ಇಲ್ವಲ್ಲ, ಹಂಗಾಗಿ ಈ ಥರ ಒಂದು ನಾವು ತಂದೂರಿ ರೊಟ್ಟಿ ಎಲ್ಲ ಮಾಡ್ತೀವಲ್ಲ, ಆ ಥರ ಸ್ಟ್ಯಾಂಡ್ ಇದೆ, ಸ್ಟ್ಯಾಂಡ್ನಾಗೆ ಹಾಗೇನೆ ಸುಟ್ಕೊಂಡು ಬರೋಣ. ಚೆನ್ನಾಗಿ ಬದನೆಕಾಯಿ ಮತ್ತು ಬೆಂಡೆಕಾಯಿ ಎರಡನ್ನು ಸುಡೋಣ. ಹಾಗೆ ಮೆಣಸಿನ್ಕಾಯಿನ ಹುರ್ಕೊಳ್ಳೋಣ. ಹುರ್ಕೊಂಡು ಇದನ್ನು ಒಂದು ಸೈಡ್ ರೆಡಿ ಮಾಡ್ಕೊಳ್ಳೋಣ. ಒಂದು ಸೈಡ್ ಕಾಳು ಬೇಯ್ತಾ ಇರ್ತೈತೆ, ಇನ್ನೊಂದು ಸೈಡ್ ಈ ಥರ ಬೆಂಡೆಕಾಯಿ, ಬದನೆಕಾಯಿ, ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡು ಅಥವಾ ಸುಟ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಬದನೆಕಾಯಿ ಮತ್ತು ಬೆಂಡೆಕಾಯಿನ ನಾನು ಸುಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಮೆಣಸಿನ್ಕಾಯಿನ ಹುರಿತಾ ಇದ್ದೀನಿ. ನಮ್ಮ ದೊಡ್ಡಮ್ಮೆಲ್ಲ ಒಂದೇ ಸರಿ ಒಲೆಗೆ ಹಾಕ್ಬಿಟ್ಟು ಸುಟ್ಬಿಡೋರು, ತುಂಬ ಚೆನ್ನಾಗಿ ಮಾಡೋರು. ಅವ್ರು ಹೇಳ್ಕೊಟ್ಟ ರೆಸಿಪಿನೇ ಇವತ್ತು. ಅವರಿಲ್ಲ ಅಂದ್ರೂ ಅವರು ಯಾವ್ಯಾವ ಅಡುಗೆ ಹೇಳ್ಕೊಟ್ಟಿದ್ದಾರೋ ಅದು ಅಷ್ಟು ಚೆನ್ನಾಗಿರುತ್ತೆ. ಈಗಲೂ ಆ ರೀತಿ ಅಡುಗೆ ಮಾಡೋರು ಯಾರೂ ಸಿಗಲ್ಲ ನನಗೆ, ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ರು. ಅಂಥ ರೆಸಿಪಿನ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಳ್ಳೋಣ. ಒಂದು ಸೈಡ್ ನೋಡೋದೇ ಕಾಳು ಬೇಯ್ತಾ ಇದೆ. ಈಗ ನಾವು ಇದಕ್ಕೆ ನಾನು ತಗೊಂಡಂಥ ಒಂದು ಹುಣಸೆಕಾಯಿನ ಹಾಕ್ತಾಯಿದ್ದೀನಿ.
ಹಾಗೆಯೇ ರುಚಿ ತಕ್ಕಷ್ಟು ಉಪ್ಪು ಹಾಕೋಣ. ಎರಡು ಸೈಡ್ ಅಡುಗೆ ಮಾಡೋದ್ರಿಂದ ನಮಗೆ ಟೈಮ್ ತುಂಬ ಸೇವ್ ಆಗ್ತೈತೆ. ಒಂದು ಸೈಡ್ ನೋಡಿ ಎಲ್ಲ ಹುರ್ಕೊಂಡು ರೆಡಿ ಮಾಡ್ಕೊಳೋಷ್ಟೊತ್ತಿಗೆ ಕಾಳು ಬೇಯ್ತಾ ಇದೆ. ಇನ್ನೊಂದು ಸೈಡ್ ನಾವು ಹುರ್ಕೊಳಕ್ಕೂ ಈಸಿ ಆಗುತ್ತೆ. ಒಂದು 10ರಿಂದ 15 ನಿಮಿಷಕ್ಕೆ ಹಸೆಕಾಳು ಸಪ್ನೀರು ಮಾಡ್ಬೋದು. ನೋಡಿ, ಮೆಣಸಿನ್ಕಾಯಿನ ಹುರಿದಿದ್ದು ರೆಡಿ ಆಯಿತು. ಒಂದು ಸೈಡ್ ಕಾಳನ್ನು ಬೇಯ್ತಾ ಇದೆ. ಇನ್ನೇನು ಒಂದು 5 ನಿಮಿಷ ಆದರೆ ಕಾಳು ರೆಡಿಯಾಗುತ್ತೆ ಬೆಂದು. ಮೆಣಸಿನ್ಕಾಯಿ ಈಗ ಹುರಿದಿರೋಂಥ ಮೆಣಸಿನ್ಕಾಯಿ ನಾವು ಒಂದು ಪ್ಲೇಟ್ಗೆ ಹಾಕೋಣ. ಸುಟ್ಟಿರುವಂಥ ಬದನೆಕಾಯಿ, ಮೆಣಸಿನ್ಕಾಯಿ, ಬೆಂಡೆಕಾಯಿ ಏನಿದೆಯಾ ಅದನ್ನು ಒಂದು ಪಾತ್ರೆ ನೀರು ತಗೊಂಡಿದ್ದೀನಿ. ಆ ಪಾತ್ರೆಗೆ ನೀರು ಹಾಕ್ಬಿಟ್ಟು ನೋಡಿ, ಇದೆಲ್ಲನೂ ಸ್ವಲ್ಪ ಕಪ್ಪುದು ಕಪ್ಪುದು ಏನಿದೆಯಾ ಮೇಲ್ಗಡೆ ಅದೆಲ್ಲ ತೆಗೆದುಬಿಡೋಣ. ಈಗ ಮೆಣಸಿನ್ಕಾಯಿ ಎಲ್ಲ ತೊಳೆದು ಎತ್ತಿಟ್ಕೊಬಿಡೋಣ ಅದೇ ಪ್ಲೇಟ್ಗೆ. ಹಾಗೆಯೇ ಈ ಬದನೆಕಾಯಿಗೆ ಏನು ಮೇಗಳು ಸಿಪ್ಪೆ ಇದೆಯಲ್ಲ, ಈ ಥರ ಸಿಪ್ಪೆ ಎಲ್ಲನ ತೆಗೆದುಬಿಡೋಣ. ಇಲ್ಲಾಂದರೆ ಬಸ್ಸಾರಲ್ಲಿ ಕಪ್ಪು ಕಪ್ಪು ಕಾಣುತ್ತೆ. ಹಂಗಾಗಿ ಇದನ್ನು ಸಿಪ್ಪೆ ಎಲ್ಲನ ತೆಗೆದುಬಿಡೋಣ. ಈ ರೀತಿ ಎಲ್ಲನ ಸಪ್ರೇಟಾಗಿ ಸಿಪ್ಪೆನ ತಕ್ಕೊಬಿಡೋಣ. ನೋಡಿ, ಈ ರೀತಿಯಾಗಿ ಎಲ್ಲನ ಸಿಪ್ಪೆ ತಕ್ಕೋಣ. ಸಿಪ್ಪೆನೂ ಈಸಿಯಾಗಿ ಬರ್ತೈತೆ. ಎಳೆ ಬದನೆಕಾಯಿ ಅಲ್ವಾ, ಹಂಗಾಗಿ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈಸಿಯಾಗಿ ಸಿಪ್ಪೆನೂ ಬರುತ್ತೆ ಬದನೆಕಾಯಿ ಸಿಪ್ಪೆ ಎಲ್ಲನೂ. ಸರಿ ನೋಡಿ, ತೊಟ್ಟು ಬೇಕಂದರೆ ನೀವು ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ನಂಗೆ ಇಷ್ಟ ತೊಟ್ಟು, ಹಂಗಾಗಿ ನಾನು ಬದನೆಕಾಯಿ ತೊಟ್ಟು ಹಾಗೆ ಬಿಡ್ತೀನಿ. ನಿಮ್ಗೇನಾದ್ರು ಬಾಯಿ ಸಿಗುತ್ತೆ ಅನ್ನೋದಾದರೆ ತೆಗೆದು ಮೇಲ್ಗಡೆದು ಮಾತ್ರ ಹಾಕ್ಕೊಳ್ಳಿ. ಈಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಬೆಂಡೆಕಾಯಿನ ಸಿಪ್ಪೆ ತೆಗೆದಿದ್ದೀನಿ, ಹಾಗೆ ಬದನೆಕಾಯಿನ ಸಿಪ್ಪೆ ತಗೊಂಡಿದ್ದೀನಿ. ಮೆಣಸಿನ್ಕಾಯಿ ಎಲ್ಲ ತೊಳೆದು ರೆಡಿ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸುಲಿದು ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟೊತ್ತಿಗೆ ಕಾಳು ಬೆಂದು ರೆಡಿಯಾಗಿರ್ತದೆ, ನೋಡೋಣ ಬನ್ನಿ. ಈಗ ನೋಡಿ, ಹುಣ್ಸೆಕಾಯಿನೂ ಬೆಂದಿರುತ್ತೆ. ಹುಣ್ಸೆಕಾಯಿ ಬೆಂದಿದೆ ಅನ್ನೋದಕ್ಕೆ ಈ ಕಡೆ ನೋಡಿ, ಈ ಥರ ಬಿಟ್ಕೊಂಡಿರುತ್ತೆ ಸಿಪ್ಪೆನ. ಇದನ್ನ ಎತ್ತಿ ಸಪ್ರೇಟು ಒಂದು ಪ್ಲೇಟ್ಗೆ ಇಟ್ಕೊಳ್ಳೋಣ. ಹಾಗೆ ಈಗ ಕಾಳು ಬೆಂದಿದೆ ನೋಡೋಣ. ನಾವೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಕಾಳು ಬೆಂದೋಗ್ಬಿಟ್ಟಿರ್ತೈತೆ. ಒಂದು 10 ನಿಮಿಷ ಸಾಕಾಗುತ್ತೆ ಕಾಳು ಬೇಯೋದಕ್ಕೆ. ಹಸಿ ಕಾಳಲ್ವ, ಬೇಗ ಬೇಯುತ್ತೆ. ನೋಡಿ, ಕಾಳನ್ನು ಬೆಂದಿದೆ. ಇವಾಗ ನೀರು ಮತ್ತು ಕಾಳನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಒಂದು ಸೋಸು ತಗೊಂಡು ಕಾಳು ಮತ್ತು ನೀರನ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ರಾತ್ರಿ ಟೈಮು ಇಲ್ಲ ಬೆಳಗ್ಗೆ ಟೈಮು ಒನ್ ಟೈಮ್ಗಂತೂ ಸೂಪರಾಗಿರುವಂಥ ರೆಸಿಪಿ. ಎಷ್ಟು ತಿಂತಾಯಿದ್ರೆ ಮುದ್ದೆ ಎರಡು ಮುದ್ದೆನೂ ಹೋಗುತ್ತೆ, ಒಂದು ಅರ್ಧ ಮುದ್ದೆನೂ ಹೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ನೋಡಿ, ಈ ಥರ ಕಾಳು ಮತ್ತು ನೀರು ಸಪ್ರೇಟ್ ಮಾಡ್ಕೊಳ್ಳೋಣ. ಕಾಳು ಮತ್ತು ರಸ ಎರಡು ಸಪ್ರೇಟಾಗಿದೆ. ಈ ಸಮಯದಲ್ಲಿ ಸ್ವಲ್ಪ ನೀವು ಕಾಳು ಬಾಯಿಗೆ ಹಾಕ್ಕೊಂಡು ನೋಡ್ಕೋಬೋದು ಟೇಸ್ಟು. ಯಾಕಂದರೆ ಉಪ್ಪು ಕಮ್ಮಿ ಇದ್ದರೆ ಸ್ವಲ್ಪ ಉಪ್ಪು ಹಾಕ್ಕೋಬೋದು, ಪುಡಿ ಉಪ್ಪು ಹಾಕೊಂಡ್ರೆ ಸರಿಯಾಗುತ್ತೆ. ಈಗ ನನಗೆ ಎರಡು ಕರೆಕ್ಟಾಗಿದೆ. ಸ್ವಲ್ಪ ರಸನ ತಣ್ಣಗಾಗೋಕ್ಕೆ ಒಂದು ಪಾತ್ರೆಗೆ ಹಾಕ್ಕೊಂಡು ಇದೆಲ್ಲನೂ ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ಮಾತ್ರ ನಾನು ತಣ್ಣಗೆ ಹಾಕ್ಬಿಡ್ತೀನಿ. ಯಾಕಂದರೆ ಎಲ್ಲನೂ ನನ್ನ ಕೈಯಲ್ಲೇ ಕಲಸೋದ್ರಿಂದ ಇಷ್ಟು ರಸನ ಒಂದು 10 ನಿಮಿಷ ತಣ್ಣಗೆ ಹಾಕ್ಬಿಡೋಣ. ಈಗ ರಸ ನೋಡಿ ಪೂರ್ತಿ ತಣ್ಣಗಾಗಿದೆ. ನಾನೇನು ಹುಣ್ಸೆಕಾಯಿ ಬೇಯಿಸಿಟ್ಕೊಂಡಿದ್ದೆನಲ್ಲ, ಹುಣ್ಸೆಕಾಯಿನ ಸಿಪ್ಪೆ ತೆಗಿತಾ ಇದ್ದೀನಿ ನೋಡಿ. ಬೆಂದಿರೋ ಹುಣ್ಸೆಕಾಯಿ ನೀಟಾಗಿ ಸಿಪ್ಪೆ ಬಿಡುತ್ತೆ. ಈಗ ಹುಣ್ಸೆಕಾಯಿನ ಈ ಥರ ಸಿಪ್ಪೆ ತೆಗೆದ್ಬಿಟ್ಟು ರಸದೊಳಗೆ ಹಾಕೋಣ. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನಿಮಗೆ ಹುಳಿ ಬೇಕಂದರೆ ಇನ್ನೊಂದು ಹಾಕ್ಕೊಳ್ಳಿ, ಇಲ್ಲ ಹುಳಿ ಸಾಕಂದರೆ ಒಂದು ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ಒಂದ್ಸರಿ ಕೈಯಾಗೆ ಹುಳಿ ಎಲ್ಲ ಬಿಟ್ಕೊಳ್ಳಿ. ನೋಡಿ, ಈ ಥರ ಬೀಜ ಎಲ್ಲನೂ ಬೆಂದಿದೆಯಲ್ಲ, ಎಳೆದಾದರೆ ಹಂಗೆ ಬಿಟ್ಕೊಳುತ್ತೆ. ಸ್ವಲ್ಪ ಬಲ್ತಿರೋದ್ರೆ ಬೀಜನ ಸಪ್ರೇಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಬಲ್ತಿದೆ ನೋಡಿ, ನೀಟಾಗಿರೋಂಥ ಬೀಜ ಎಲ್ಲನೂ ಸಪ್ರೇಟ್ ಮಾಡ್ಕೊತೀನಿ. ಈ ಥರ ಬೀಜನ ಸಪ್ರೇಟ್ ನಾನು ಎತ್ತಿಟ್ಕೊತೀನಿ.
ನೋಡಿ, ಒಂದು ಬೀಜ ಇಲ್ದಂಗೆ ನೀಟಾಗಿ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ಈಗ ನಾನೇನು ಸುಟ್ಟಿದ್ನಲ್ಲ ಬದನೆಕಾಯಿ, ಆ ಬದನೆಕಾಯಿ ಮತ್ತು ಬೆಂಡೆಕಾಯಿ ಹಾಕೋಣ. ನಾವು ಕೈ ಏನಾದರೂ ಉರಿಯುತ್ತೆ ಏನಾದಾದರೆ ಇದು ಕುಟಾಣಿ ಇರ್ತೈತಲ್ಲ, ಕುಟಾಣಿನಾಗೆ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಜಜ್ಕೋಬೋದು. ಇಲ್ಲ ಹಾಗೇನೆ ಕೈಯಾಗೆ ನಾವು ಕಿವುಚುತ್ತೀವಿ ಅಂದರೆ ಕೈಯಾಗೆ ಕಿವುಚ್ಕೋಬೋದು. ಇವತ್ತು ನಾನು ಕುಟಾಣಿನ ಜಜ್ಕೊಳ್ಳೋದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಬದನೆಕಾಯಿ ಬೆಂಡೆಕಾಯಿ ಮಾತ್ರ ನಾನು ಕೈಯಲ್ಲಿ ಕಲ್ಸ್ಕೊಂಡಿದ್ದೀನಿ. ಎಷ್ಟು ಗಟ್ಟಿಯಾಗಿದೆ ಅಂತ. ಎಷ್ಟು ಬೇಕೋ ನೀವು ಅಷ್ಟು ರಸ ಹಾಕ್ಕೊಂಡು ತಣ್ಣಗಾದ್ಮೇಲೆ ನೀವು ಕಲಸ್ಕೋಬೋದು. ಫಸ್ಟೇ ಕಲ್ಸೋಕ್ಕೋದ್ರೆ ರಸ ಸುಡ್ತಾ ಇರ್ತೈತೆ. ಇದೀಗ ಸ್ವಲ್ಪ ಸೈಡ್ಗೆ ಎತ್ಬಿಟ್ಟು ಒಂದು ಕುಟಾಣಿ ತಗೊಳ್ಳೋಣ. ಕುಟಾಣಿಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಸುಲಿದು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಆ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಮೆಣಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಇದೆರಡೂ ಕುಟಾಣಿ ಸಹಾಯದಿಂದ ಕುಟ್ಕೊಂಡು ಬರೋಣ. ನಾವು ಕೈಯಲ್ಲಿ ಕಲಸಿದ್ರೆ ಚೆನ್ನಾಗಿರುತ್ತೆ. ಕೈಯಲ್ಲಿ ಕಲಸಿದ್ರೆ ಕೈಯೆಲ್ಲ ಉರಿತಾ ಇರ್ತೈತೆ. ಹಂಗಾಗಿ ನಾವು ಈ ಥರ ಕುಟಾಣಿ ಬಳಸಿದ್ರೆ ಕೈನೂ ಉರಿಯೋದಿಲ್ಲ, ಟೇಸ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಕಲ್ಲಲ್ಲಿ ಕುಟ್ಟಿರ್ತೀವಲ್ಲ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನುಣ್ಣಗೆ ಕುಟ್ಕೊಂಡು ಬರೋಣ. ಈಗ ನೋಡಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲನ ಕುಟ್ಟಿ ರೆಡಿಯಾಗಿದೆ. ಇಷ್ಟು ನುಣ್ಣಗಾದರೆ ಸಾಕಾಗುತ್ತೆ. ನಿಮ್ಗೆ ಇನ್ನೂ ನುಣ್ಣಗೆ ಬೇಕಂದರೆ ಇನ್ನೂ ಸ್ವಲ್ಪ ನುಣ್ಣಗೆ ಕುಟ್ಕೊಳ್ಳಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಕಾಳು ಹಾಕಿ ನಾನು ಪೇಸ್ಟ್ ಥರ ಮಾಡ್ಕೊತೀನಿ, ಕುಟ್ಟಿ ರೆಡಿ ಮಾಡ್ಕೊಂಡು. ನೀವು ಕೈಯಲ್ಲಾದರೂ ಕಲಿಸ್ಕೊಬೋದು ಕಾಳು, ಇಲ್ಲ ಈ ಥರ ಕುಟಾಣಿಗಾದ್ರೂ ನೀಟಾಗಿ ನಾವು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಜೊತೆಲೇ ನೀಟಾಗಿ ಈ ಥರ ಕುಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ನುಣ್ಣಗಾಗಂಗೆ ನಾನು ಕುಟ್ಟಿದ್ದೀನಿ. ನೋಡಿ, ಇಷ್ಟು ಪೇಸ್ಟ್ ಥರ ಆಗಿದೆ. ಈಗ ಇದನ್ನು ನಾನು ಎತ್ಬಿಟ್ಟು ನಾನೇನು ಬದನೆಕಾಯಿ ಎಲ್ಲ ಕಲಸಿದ್ನಲ್ಲ ಅದ್ರ ರಸದ ಜೊತೆನೇ ಮಿಕ್ಸ್ ಮಾಡ್ತೀನಿ. ನಿಮ್ಗೆ ಇನ್ನೂ ಸ್ವಲ್ಪ ಕಾಳು ಬೇಕಾದರೆ ಇನ್ನೂ ಸ್ವಲ್ಪ ಕಾಳು ಇದೇ ರೀತಿ ಕುಟ್ಕೋಬೋದು ಅಥವಾ ಕೈಯಲ್ಲೇ ಕಲಿಸ್ಕೋಬೋದು. ಈಗ ನಾನು ಸಾಕಾಗುತ್ತೆ ನನಗೆ. ಇಷ್ಟೆಲ್ಲ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ನೋಡಿ, ಏನು ರಸ ಉಳ್ಕೊಂಡಿತ್ತಲ್ಲ ರಸನ ನಮಗೆ ಎಷ್ಟು ಬೇಕೋ ಅಷ್ಟು ರಸ ಹಾಕ್ಕೊಳ್ಳೋಣ, ಪೂರ್ತಿ ಹಾಕ್ಕೊಳ್ಳೋದು ಬೇಡ. ನಮ್ಗೆ ಇವಾಗ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಇದು ಬೆಳಗ್ಗೆ ಇದ್ರೆ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ಒನ್ ಟೈಮ್ ಊಟಕ್ಕೆ ಎಷ್ಟಾಗಬೇಕೋ ನಮಗೆ ಅಷ್ಟು ರಸ ಹಾಕ್ಕೊಳ್ಳೋಣ. ಇಷ್ಟು ರಸ ಎಲ್ಲ ಹಾಕಿದ್ದೀನಿ. ಈಗ ಲಾಸ್ಟಲ್ಲಿ ನಾನು ನೋಡಿ ಕೊತ್ತಂಬರಿ ಸೊಪ್ಪು ಏನು ಹೆಚ್ಚಿಟ್ಕೊಂಡಿದ್ದೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕೈಯಲ್ಲಿ ಒಂದ್ಸಲ ಎಲ್ಲನೂ ಕಲಸೋಣ. ಕೈಯಲ್ಲಿ ಕಲಸಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ರಸದ ಜೊತೆನೆ ಎಲ್ಲ ಕಲಸೋಣ. ಈ ಥರ ಕಲಸಿದ್ರೆ ಅದು ನೋಡಿ ಎಷ್ಟು ಘಮ ಬರ್ತೈತೆ ಅಂತ. ಅದು ಬದನೆಕಾಯಿ, ಬೆಂಡೆಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿರೋದ್ರಿಂದ ಕೈಯಾಗ ಕಲಿಸ್ತಾ ಇದ್ದರೆ ನಮಗೆ ಯಾರೇ ಘಮ ಬರ್ತೈತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇನ್ನೂ ಸ್ವಲ್ಪ ಗಟ್ಟಿಯಾಗಿದೆ, ಇನ್ನೂ ಸ್ವಲ್ಪ ನಾನು ರಸ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ನೋಡಿಕೊಂಡು ನೀವು ರಸ ಹಾಕ್ಕೊಳ್ಳಿ. ಇಷ್ಟು ಸಾಕಾಗುತ್ತೆ ಇವತ್ತು ನನಗೆ. ಹಾಗಾಗಿ ನಾನು ಎಲ್ಲನೂ ನೋಡಿ ಕೈಯಾಗ ಕಲಸಿದ್ದೀನಿ. ನೋಡಿ, ಇಷ್ಟು ಕರೆಕ್ಟಾಗಿದೆ ನನಗೆ ಇವತ್ತೇನು ಊಟಕ್ಕೆ ಎಷ್ಟು ಬೇಕೋ ಅಷ್ಟು ರೆಡಿ ಮಾಡ್ಕೊಂಡಿದ್ದೀನಿ.
ನೋಡಿರಲ್ಲ, ಇವತ್ತು ನಾನು ಅಲಸಂದೆ ಕಾಳು ಬಳಸ್ಕೊಂಡು ನಾನು ಯಾವ ರೀತಿ ಸಪ್ಪು ಅಥವಾ ಕ್ಯೂಸ್ ಹೆಸರು ಮಾಡಿದೆ ಅಂತ. ನೀವು ಇದೇ ರೀತಿ ಎಲ್ಲ ಅಲಸಂದೆ ಹಸಿ ಕಾಳಲ್ಲೂ ಮಾಡ್ಕೋಬೋದು, ಅವರೆಕಾಳಲ್ಲಿ ಮಾಡ್ಕೋಬೋದು, ತಗಲಿ ಕಾಳಲ್ಲಿ ಮಾಡ್ಕೋಬೋದು, ಯಾವುದ್ರಲ್ಲಾದ್ರೂ ಹಸಿ ಕಾಳಲ್ಲಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಇವತ್ತು ಅಲಸಂದೆ ಕಾಳು ಮಾತ್ರ ಮಾಡಿ ತೋರಿಸಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಮ್ಮೆ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ. ನಾನು ಮಾಡಿದಂತಹ ಕಿವುಚ್ ಹೆಸರು ಅಥವಾ ಸಪ್ಪು ನೀರನ್ನ ನಾನು ಇವತ್ತು ನೋಡಿ ಮುದ್ದೆ ಜೊತೆ ಸರ್ವ್ ಮಾಡ್ತೀನಿ. ಮುದ್ದೆಗೂ ಮತ್ತು ಸಪ್ಪು ನೀರಿಗೂ ಅಷ್ಟು ತುಂಬ ಅಷ್ಟು ಚೆನ್ನಾಗಿರ್ತೈತೆ. ತಿಂತಾಯಿದ್ರೆ ಹೆಂಗೆ ಮುದ್ದೆ ಒಳಗಡೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರ್ತೈತೆ. ಸೈಡಲ್ಲಿ ನಾನು ಸ್ವಲ್ಪ ಕಾಳು ಹಾಕ್ಕೊಂಡು ನೀವು ಇದಕ್ಕೆ ಒಗ್ಗರಣೆನೂ ಮಾಡ್ಕೋಬೋದು. ಇವತ್ತು ನಾನು ಒಗ್ಗರಣೆ ಏನೂ ಮಾಡ್ತಾಯಿಲ್ಲ, ಹಾಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಒಗ್ಗರಣೆ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತೆ, ಇಲ್ಲ ಹಾಗೆ ತಿಂದ್ರೂ ಚೆನ್ನಾಗಿರುತ್ತೆ.